ಆತ್ಮೀಯ ಸಭಿಕರೇ,
ಈ ವಿಡಿಯೋ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಹಾಗೂ ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅರ್ಥಗರ್ಭಿತವಾದಂತಹ ಒಂದು ನಾಟಕವನ್ನ ಇಲ್ಲಿ ಪ್ರದರ್ಶಿಸಲಿದ್ದಾರೆ ಮಂಚಿಕೆರೆಯ ರಂಗ ಬಳಗದವರು. ಹಾಗಾಗಿ ತಾವೆಲ್ಲರೂ ಉಪಸ್ಥಿತರಿದ್ದು ಕಾಲಚಕ್ರ ನಾಟಕವನ್ನ ವೀಕ್ಷಿಸಬೇಕಾಗಿ ವಿನಂತಿಸಿಕೊಳ್ತೇವೆ.
ನಾನು ಬಂದು ಒಂದು ಎರಡು.
ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಬೇಡುವೆ ಪಾಲಿಸೋ ಎಮ್ಮ ಪಾಲಿಸೋ ಸುಮಮಾಲಧರನೆ ವರವ ಬೇಡುವೆ ಪಾಲಿಸೋ ಎಮ್ಮ ಪಾಲಿಸೋ ಎಮ್ಮ ಪಾಲಿಸೋ ಹೇ ಶರಣು ಗಣಪತಿ ಶರಣು ಗಣಪತಿ ಪಾಲಿಸೋ ಎಮ್ಮ ಪಾಲಿಸೋ. ಏಕದಂತ ಸುಮುಖ ವಿನಾಯಕ ಶಂಭು ಕುವರನಿ ಶುಭದಾಯಕ. ಏಕದಂತ ಸುಮುಖ ವಿನಾಯಕ ಶಂಭು ಕುವರನಿ ಶುಭದಾಯಕ. ಎನ್ನ ತನು ಮನ ನಿನ್ನದೆಂಬೆ ನಾಯಮ್ಮ ಪಾಲಿಸೋ ಎಮ್ಮ ಪಾಲಿಸೋ. ಎನ್ನ ತನು ಮನ ನಿನ್ನದೆಂಬೆ ನಾಯಮ್ಮ ಪಾಲಿಸೋ ಎಮ್ಮ ಪಾಲಿಸೋ. ಅಭಯವಾರಿಧಿ ಬಿಡೆನು ಸನ್ನಿಧಿ ಪಾಲಿಸೋ ಎಮ್ಮ ಪಾಲಿಸೋ. ಅಭಯವಾರಿಧಿ ಬಿಡೆನು ಸನ್ನಿಧಿ ಪಾಲಿಸೋ ಎಮ್ಮ ಪಾಲಿಸೋ ಎಮ್ಮ ಪಾಲಿಸೋ. ಹೇ ಶರಣು ಗಣಪತಿ ಶರಣು ಗಣಪತಿ ಪಾಲಿಸೋ ಎಮ್ಮ ಪಾಲಿಸೋ.
ಅಂದರೆ ಅಥವಾ ಸರಳವಾಗಿ ಹೇಳ್ತಾರಂತ. ಹಳೆ ಕಾಲದಲ್ಲೆಲ್ಲ ಊಟ ಮಾಡೋರು ಕುತ್ಕೊಂಡಿರ್ತಿದ್ರು, ಬಳಸೋರು ಓಡಾಡ್ತಾ ಇದ್ರು. ಈಗ ಬಳಸೋರು ಕುತ್ಕೊಂಡಿರ್ತಾರೆ, ಊಟ ಮಾಡೋರು ಓಡಾಡ್ತಾ ಇರ್ತಾರೆ. ಜೀವನಶೈಲಿ ಎಷ್ಟು ಬದಲಾಗಿದೆ ನೋಡಿ. ಹೊಸ ಶಾಲೆ ನಡೀತಾ ಇರ್ತಕ್ಕಂಥ ಎಲ್ಲದೂ ಈ ಅನುಭವ ಇದೆ. ಅಂದರೆ ಆರಂಭದಲ್ಲಿ ಆಯುರ್ವೇದ ದೃಷ್ಟಿಯಿಂದ ಒಂದು ಅಂಶ, ಅದು ರಾಜಸ ಆಹಾರ ಎಂಬತಕ್ಕಂಥ ಒಂದು ಅಂಶ. ರಾಜಸ ಪ್ರವೃತ್ತಿ ಅಂತಂದ್ರೆ ಏನು ಅಂದರೆ ಫುಡ್ಡು ಅದಮ್ಯ ಚೇತನ ಸಸ್ಯ ಶ್ವೇದಲ್ಲಿ ಒಂದು ಎಲ್ಲ ಭಾಗದ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಆಹಾರಗಳೆಲ್ಲವೂ ರಾಜಸ ಆಹಾರಗಳೇ.
ಸೋಷಿಯಲ್ ಮೀಡಿಯಾ ಅಕೌಂಟ್ಸಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮು. ಈಗ ಅಪ್ಪಯ್ಯಂದು ನೀವು ನೋಡಿಕ್ಕಲ್ಲಿ.
ಅಂದರೆ ಮತ್ತೆ ಕೂಡ ಕೊಲೆಸ್ಟ್ರಾಲ್ ಅದೇ ಬದಲಾಗಿ ಶೇಂಗಾ ಬೀಜದ ಬೀಜದ ಚಿಕ್ಕಿ ಅಂತ ಕೊಡ್ತಾ ಇದ್ದಾರಲ್ಲ, ಅದು.
ಮನ ಮನಸ್ವಿನಿ ಭಜನಾ ಬಳ ಬಳಗ ಈಗ ಭಜನೆಯನ್ನು ನಡೆಸಿಕೊಡ್ಲಿಕ್ಕಿದೆ. ದಯಮಾಡಿ ಗುರುಗಳ ಪೀಠ ಈಗ ಇಲ್ಲಿಂದ ಸಾಗ್ತಾ ಇರ್ತದೆ. ದಯಮಾಡಿ ದಾರಿಯನ್ನ ಬಿಟ್ಟುಕೊಡ್ಬೇಕಾಗಿ.